ಹೊಸ ನಮೂನಿ ಪಾದರಕ್ಷೆ ಹಿಂಬಡಕ್ಕೆ ಹಾಯಿಲ್ಸ್, ಹೊಸ ನಮೂನಿ ಪಾದರಕ್ಷೆ ಹಿಂಬಡಕ್ಕೆ ಹಾಯಿಲ್ಸ್, ಬೆಡಗು ಮಾಡಿ ತೂಗಿ ಬಾಗಿ ನಡೆಯುವುದೇ ಟ್ರಿಕ್ಸ್, ಬೆಡಗು ಮಾಡಿ ತೂಗಿ ಬಾಗಿ ನಡೆಯುವುದೇ ಟ್ರಿಕ್ಸ್. ಗಾದಿ ಮೇಲೆ ನಡೆದಂತೆ ಹವಾಯಿ ಚಪ್ಪಲ್ ಜೋಡಿ, ಹಾಸಿಗೆ ಮೇಲೆ ನಡೆದಂತೆ ಹವಾಯಿ ಚಪ್ಪಲ್ ಜೋಡಿ, ಮಳೆಗಾಲದ ಕೆಸರಿನಲ್ಲಿ ರಟಕ್ ಪಟಕ್ ರಾಡಿ, ಮಳೆಗಾಲದ ಕೆಸರಿನಲ್ಲಿ ಅಯ್ಯಯ್ಯ ರಟಕ್ ಪಟಕ್ ರಾಡಿ. ತಾಯಿ ನನ್ನನ್ನು ಬಿಟ್ಟು ದೂರ ಆಗ್ತಾ ಇದ್ದಾರೆ ಅನ್ನೋ ನೋವು ಅವಾಗ ಒಂಥರ ಕಾಡ್ತಿತ್ತು. ಆದ್ರೂ ಮನಸ್ಸಿನಲ್ಲಿ ಏನಿತ್ತು ಅಂದರೆ, ನಾನೊಂದು ಸಮಾಜದಲ್ಲಿ ಒಂದು ಪ್ರಸಿದ್ಧ ವ್ಯಕ್ತಿ ಆಗಬೇಕು ಅಂದರೆ ಎಂಥ ಕಷ್ಟ ಬಂದರೂ ನಾವು ಸಹಿಸ್ಕೋಬೇಕಾಗ್ತದೆ. ಅಲ್ಲಿಗೆ ಹೋದರೆ ಹಸಿಮೆಣ್ಸಿನ್ಕಾಯಿ ಸಾಂಬಾರು ಮಾಡಿದರು ಬೋರ್ಡಿಂಗ್ನಲ್ಲಿ, ಅನ್ನ ಸಾರು. ಆ ಹಸಿಮೆಣ್ಸಿನ್ಕಾಯಿ ಸಾರು ಅದಕ್ಕೆ ಒಳ್ಳೆ ರುಚಿ ಹತ್ಬಿಡ್ತು. ಹಂಗೆ ಊಟ ಮಾಡಿದ್ವಿ. ಆಮೇಲೆ ಒಂದು ಗಂಟೆಯಿಂದ ಡಿಸೆಂಟ್ರಿ ಶುರು ಆಗ್ಬಿಡ್ತು. ಪದೇ ಪದೇ ಬಾತ್ರೂಮ್ಗೆ ಹೋದರೂ ಬೈತಾನೆ, ನೀರಿಂದು ಕಷ್ಟ. ಅವರು ಅಂದ್ರೆ ಸಿಂಪಲ್ ಅಂದರೆ ಸಿಂಪಲ್ಲು, ದೋತ್ರ ಒಂದು ಶರ್ಟು, ಸಿಂಪಲ್ ಆಗಿದ್ದರು. ಮಾಲೀಕರಂತ ನಮಗೆ ಗೊತ್ತಾಗಲಿಲ್ಲ, ನಾವು ನಮಸ್ಕಾರ ಅಂತನೂ ಅನ್ಲಿಲ್ಲ. ಆಮೇಲೆ ಅವರು ರೂಮ್ನಲ್ಲಿ ಒಂದು ಹುಡುಗ ಕರೆಯಕ್ಕೆ ಬಂದ, ಮಾಲೀಕರು ಕರೀತಾರೆ. ಸರಿ ಹೋಗಿ ನಿಂತ್ವಿ. ರೂಮ್ನಲ್ಲಿ ಅವ್ರು ಇರಲಿಲ್ಲ. ಒಳಗಡೆಯಿಂದ ದೇವ್ರ ಪೂಜೆ ಮಾಡಿಕೊಂಡು ಊದಿನ ಕಡ್ಡಿ ಹಚ್ಕೊಂಡು ಬಂದರು. ಯಾರೋ ಇರಬೇಕು ಬಿಡು, ಕೆಲಸದವ್ರು ಯಾರೋ ಇರಬೇಕಂತ ತಿಳ್ಕೊಂಡು ನಾವು ಸುಮ್ಮನಾಗ್ಬಿಟ್ವಿ. ಅಷ್ಟು ಅವ್ರು ಹಂಗಿದ್ರು ಮಾಲೀಕರು, ಒಂಚೂರು ಆಡಂಬರ ಅನ್ನೋದು ಇಲ್ಲವೇ ಇಲ್ಲ ಅವ್ರ ಹತ್ರ. ಆಮೇಲೆ ಕಳ್ಸಪ್ಪ ಒಳಗೆ ಅಂದರು. ಹೋಗಿ ನೋಡಿದ್ರೆ ಇವರೇ ಇಲ್ಲಿ ಓಡಾಡ್ತಿದ್ದವ್ರೇ ಅವರು. ಅಡ್ವಾನ್ಸ್ ಏನಾದರೂ ಬೇಕಾ ಅಂದರು. ಪರವಾಗಿಲ್ಲ ಸರ್, ಕೈಲಿ ದುಡ್ಡಿಲ್ಲ ವಾಪಸ್ ಹೋಗೋಕ್ಕೆ. ಆಮೇಲೆ ಇವಳೇನಂದರು, ಏ ಸುಮ್ಮನಿರಮ್ಮ, ನೀ ಬರ್ತೀಯ ಅನ್ನೋದು ಅವ್ರಿಗೆ ಗ್ಯಾರಂಟಿ ಆಗಬೇಕಲ್ಲ, ಅದಕ್ಕೆ ಸ್ವಲ್ಪ ಅಡ್ವಾನ್ಸ್ ಇಸ್ಕೊಂಬಿಡು, ಅಂದರೆ ನೀ ಬರ್ತೀಯ ಅನ್ನೋದು ಗ್ಯಾರಂಟಿ ಆಗ್ತದೆ ಅವ್ರಿಗೆ ಅಂದ್ಬಿಟ್ಟು ಸ್ವಲ್ಪ ಕೊಟ್ಬಿಡಿ ಮಾಲೀಕರೇ ಅಂತ ಅಂದರು. ಆಯಿತು ತಗೊಂಡೋಗ್ರಿ ಅಂದ್ಬಿಟ್ಟು ಕೊಟ್ಟರು. ನೋಡಲಾರೆ ಕಣ್ಣ ಕುಕ್ಕಿ, ನೋಡಲಾರೆ ಕಣ್ಣ ಕುಕ್ಕಿ, ನಗತಾವ ಬೆಳ್ಳಿ ಚುಕ್ಕಿ, ಮುಗಿಲ ಮ್ಯಾಲೆ ಸಾವಿರಾರು ಹರಡಿದಂಗ ಕನ್ನಡಿ ಚೂರು, ಮುಗಿಲ ಮ್ಯಾಲೆ ಸಾವಿರಾರು ಹರಡಿದಂಗ ಕನ್ನಡಿ ಚೂರು. ಸುತ್ತಲೂ ಸುಧಾರಣೆಯ ಚಿತ್ರಗಳು ಅಣ್ಣ, ಸುತ್ತಲೂ ಸುಧಾರಣೆಯ ಚಿತ್ರಗಳು ಅಣ್ಣ, ನಮ್ಮ ಬಾಳಿಗಿಲ್ಲವಾಯ್ತು ಭವ್ಯವಾದ ಕಣ್ಣ, ನಮ್ಮ ಬಾಳಿಗಿಲ್ಲವಾಯ್ತು ಭವ್ಯವಾದ ಕಣ್ಣ, ಸುತ್ತಲೂ ಸುಧಾರಣೆಯ ಚಿತ್ರಗಳು ಅಣ್ಣ, ಸುತ್ತಲೂ ಸುಧಾರಣೆಯ ಚಿತ್ರಗಳು ಅಣ್ಣ. ವಸ್ತ ಒಡವೆ ಗಡಿಗೆ ಮಡಿಕೆ ಎಲ್ಲ ಬಲು ಹಗುರಣ್ಣ, ವಸ್ತ ಒಡವೆ ಗಡಿಗೆ ಮಡಿಕೆ ಎಲ್ಲ ಬಲು ಹಗುರಣ್ಣ, ಭಾರವಿಲ್ಲದ ವಸ್ತು ಪ್ಲಾಸ್ಟಿಕ್ಕು ಬಂತಣ್ಣ, ಭಾರವಿಲ್ಲದ ವಸ್ತು ಪ್ಲಾಸ್ಟಿಕ್ಕು ಬಂತಣ್ಣ, ನಮ್ಮ ಹಿರಿಯರ ಶಕ್ತಿ ನಮಗಿಂದು ಇಲ್ಲಣ್ಣ, ನಮ್ಮ ಹಿರಿಯರ ಶಕ್ತಿ ನಮಗಿಂದು ಇಲ್ಲಣ್ಣ. 1/2 2/3 ಚಹಾ ಕಾಫಿ ಆಯ್ತಣ್ಣ, 1/2 2/3 ಚಹಾ ಕಾಫಿ ಆಯ್ತಣ್ಣ. ಸುತ್ತಲೂ ಸುಧಾರಣೆಯ ಚಿತ್ರಗಳು ಅಣ್ಣ, ಸುತ್ತಲೂ ಸುಧಾರಣೆಯ ಚಿತ್ರಗಳು ಅಣ್ಣ. ದಿನಕ್ಕೊಂದು ಹೊಸ ನಮೂನಿ ಉಡಿಗೆ ತೊಡಿಗೆ ಟರ್ಲಿನ್, ದಿನಕ್ಕೊಂದು ಹೊಸ ನಮೂನಿ ಉಡಿಗೆ ತೊಡಿಗೆ ಟರ್ಲಿನ್. ಇಲಿ ಬೂಟು ಮುಂಗ್ಲಿ ಸೂಟು ದೇಹಕ್ಕಾಯ್ತು ಫ್ಯಾಷನ್, ಇಲಿ ಬೂಟು ಮುಂಗ್ಲಿ ಸೂಟು ದೇಹಕ್ಕಾಯ್ತು ಫ್ಯಾಷನ್. ಇಂದು ನಾರಿ ತಾನುಟ್ಟು ಮೈ ಕಾಣುವ ಪಾಪ್ಲಿನ್, ಇಂದು ನಾರಿ ತಾನುಟ್ಟು ಮೈ ಕಾಣುವ ಪಾಪ್ಲಿನ್. ಗಾಳಿ ಬೀಸೆ ಹಾರೆ ಹೋಯ್ತು ಉಟ್ಟ ಸೀರೆ ನೈಲಾನ್, ಗಾಳಿ ಬೀಸೆ ಹಾರೆ ಹೋಯ್ತು ಉಟ್ಟ ಸೀರೆ ನೈಲಾನ್. ಸುತ್ತಲೂ ಸುಧಾರಣೆಯ ಚಿತ್ರಗಳು ಅಣ್ಣ, ಸುತ್ತಲೂ ಸುಧಾರಣೆಯ ಚಿತ್ರಗಳು ಅಣ್ಣ. ಹೊಸ ನಮೂನಿ ಪಾದರಕ್ಷೆ ಹಿಂಬಡಕ್ಕೆ ಹಾಯಿಲ್ಸ್, ಹೊಸ ನಮೂನಿ ಪಾದರಕ್ಷೆ ಹಿಂಬಡಕ್ಕೆ ಹಾಯಿಲ್ಸ್. ಬೆಡಗು ಮಾಡಿ ತೂಗಿ ಬಾಗಿ ನಡೆಯುವುದೇ ಟ್ರಿಕ್ಸ್, ಬೆಡಗು ಮಾಡಿ ತೂಗಿ ಬಾಗಿ ನಡೆಯುವುದೇ ಟ್ರಿಕ್ಸ್. ಗಾದಿ ಮೇಲೆ ನಡೆದಂತೆ ಹವಾಯಿ ಚಪ್ಪಲ್ ಜೋಡಿ, ಹಾಸಿಗೆ ಮೇಲೆ ನಡೆದಂತೆ ಹವಾಯಿ ಚಪ್ಪಲ್ ಜೋಡಿ. ಮಳೆಗಾಲದ ಕೆಸರಿನಲ್ಲಿ ರಟಕ್ ಪಟಕ್ ರಾಡಿ, ಮಳೆಗಾಲದ ಕೆಸರಿನಲ್ಲಿ ಅಯ್ಯಯ್ಯ ರಟಕ್ ಪಟಕ್ ರಾಡಿ. ಸುತ್ತಲೂ ಸುಧಾರಣೆಯ ಚಿತ್ರಗಳು ಅಣ್ಣ, ಸುತ್ತಲೂ ಸುಧಾರಣೆಯ ಚಿತ್ರಗಳು ಅಣ್ಣ. ನಮ್ಮ ಬಾಳಿಗಿಲ್ಲವಾಯ್ತು ಭವ್ಯವಾದ ಕಣ್ಣ, ನಮ್ಮ ಬಾಳಿಗಿಲ್ಲವಾಯ್ತು ಭವ್ಯವಾದ ಕಣ್ಣ. ಸುತ್ತಲೂ ಸುಧಾರಣೆಯ ಚಿತ್ರಗಳು ಅಣ್ಣ, ಸುತ್ತಲೂ ಸುಧಾರಣೆಯ ಚಿತ್ರಗಳು ಅಣ್ಣ.
ನಿಮ್ಮ ಸುದೀರ್ಘ ಒಂದು ಕಲಾ ಜೀವನದಲ್ಲಿ ನೋಡಿ ಏನಾಗುತ್ತೆ ಅಂದರೆ, ಒಬ್ಬ ಕಲಾವಿದ ಆಗಬೇಕಾದ್ರೆ ಕೆಲವು ಸರಿ ಬಹಳ ಸುಲಭವಾದಂಥ ಅವಕಾಶಗಳು ಸಿಕ್ಬಿಡುತ್ತೆ, ಅವರು ಎತ್ತರಕ್ಕೆ ಬೆಳೆದು ಬಿಡ್ತಾರೆ.
ಹೌದು.
ಇನ್ನು ಕೆಲವರು ಕಲಾವಿದರಾಗಬೇಕು ಆದರೆ ಬಹಳ ಪ್ರಯತ್ನಗಳು ಮಾಡಬೇಕಾಗುತ್ತೆ. ತಾವು ಆ ಥರದ ಪ್ರಯತ್ನ, ಯಾಕಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಏನೋ ನಿಮಗೆ ಒಂದು ಆಸಕ್ತಿ ಇತ್ತು, ಅಲ್ಲಿ ಇಲ್ಲಿ ಹೋಗಿದ್ರಿ, ಅವರೇನೋ ನಿಮಗೆ ಅವಕಾಶ ಮಾಡಿಕೊಟ್ರು.
ಹೌದು.
ಅದಾದ್ಮೇಲೆ ನೀವು ವಾಪಸ್ ಊರಿಗೆ ಬಂದು ಸೇರ್ತೀರಿ.
ಹೌದು.
ಬಂದು ಸೇರಿದಾದ್ಮೇಲೆ ಮತ್ತೆ ನಿಮ್ಗೊಂದು ಹೊಸ ಅವಕಾಶ ಬೇಕಾಗುತ್ತೆ. ಅಲ್ಲಿಂದ ಮತ್ತೆ ನಿಮ್ಮ ಸ್ಟ್ರಗಲ್ ಹೇಗೆ, ಏನು?
ಭಾಳ ಭಾಳ ಕಷ್ಟಪಟ್ಟಿದ್ದೀವಿ ಹೋಗ್ಬೇಕಾದ್ರೆ. ನಾನು ಗೋಕಾಕ್ ಕಂಪ್ನಿ, ಶಾರದಾ ಕಂಪ್ನಿಗೆ ಹೋಗುವಾಗ ಅಕ್ಕನೇ ಕರ್ಕೊಂಡೋಗ್ಬಿಟ್ಟಿದ್ರು. ಅವಾಗ ಯಾವ ಥರದ ತೊಂದರೆ ಇರಲಿಲ್ಲ. ಆಗ ನಾನು 16 ವರ್ಷದ ಹುಡುಗಿ. ಅಕ್ಕ ಕರ್ಕೊಂಡೋಗಿ ಹಾವೇರಿ ಕ್ಯಾಂಪ್ನಲ್ಲಿ ಶಾರದಾ ಕಂಪ್ನೀಲಿ ಬಿಟ್ಟು ಬಂದಾಗ, ಆಗ ಅಕ್ಕನೇ ನನಗೆ ತಾಯಿಯಾಗಿದ್ರಲ್ಲ, ಹೀಗಾಗಿ ಅವ್ರು ನನ್ನನ್ನು ಬಿಟ್ಟು ಬರುವಾಗ ನನ್ನ ತಾಯಿ ನನ್ನನ್ನು ಬಿಟ್ಟು ದೂರ ಆಗ್ತಾ ಇದ್ದಾರೆ ಅನ್ನೋ ನೋವು ಅವಾಗ ಒಂಥರ ಕಾಡ್ತಿತ್ತು. ಆದ್ರೂ ಮನಸ್ಸಿನಲ್ಲಿ ಏನಿತ್ತು ಅಂದರೆ, ನಾನೊಂದು ಸಮಾಜದಲ್ಲಿ ಒಂದು ಪ್ರಸಿದ್ಧ ವ್ಯಕ್ತಿ ಆಗಬೇಕು ಅಂದರೆ ಎಂಥ ಕಷ್ಟ ಬಂದರೂ ನಾವು ಸಹಿಸ್ಕೋಬೇಕಾಗ್ತದೆ. ನಾವು ಸುಖನೇ ಬೇಕಂತ ಹೋದರೆ ಈ ಥರ ಸಾಧನೆಗಳು ಮಾಡೋಕ್ಕೆ ಸಾಧ್ಯ ಆಗಲ್ಲ. ಸಾಧನೆ ಮುಖ್ಯ ಇರ್ತದೆ ನಮಗೆ ಅಂಥೇಳಿ ಆ ಅಕ್ಕ ಅಗಲಿದ, ತಾಯಿ ಅಗಲಿದ ದುಃಖನ ಸಹಿಸ್ಕೊಂಡು ಇದ್ದು ಕಲಿತೆ. ಅಲ್ಲಿಂದ ಬಂದ ಮೇಲೆ ಮತ್ತೆ ಕಮತಗಿ ಕಂಪನಿಗೆ ಹೋಗುವಾಗ ಆವಾಗ ನನಗೆ ಜೊತೆ ಒಬ್ಬರು ಬೇಕಾಗಿತ್ತು ಅಂಥೇಳಿ ನಾನು ನಮ್ಮ ಗೆಳತಿ ಅನ್ನಪೂರ್ಣ ಅಂತ ಇದ್ದರು. ಅವರು ಬ್ರಾಹ್ಮಣರು, ಅವರು, ನಾವು ಗೌಡ ಅದು. ಆಮೇಲೆ ಅವನ್ನ ಕೇಳಿದೆ, ಅನ್ನಪೂರ್ಣ ಅವರೇ ಬರ್ತೀರಾ ನನ್ನ ಜೊತೆ, ಕಂಪ್ನಿಗೆ ಹೋಗ್ತಿದ್ದೀನಿ. ಆಯಿತು ಅಂದರು. ಕರ್ಕೊಂಡು ಹೋದೆ. ಅಲ್ಲಿ ಹೋದಾಗ ಗೋಕಾಕ್ ಹೋದೆ. ಗೋಕಾಕ್ ಹೋದಾಗ ಅಲ್ಲಿ ನಿಪ್ಪಾಣಿ ಅಜ್ಜ ಅಂತ ಹೇಳಿ ನಮಗೆ ತುಂಬ ಮೊದಲಿಂದ ಪರಿಚಯ ಇದ್ದರು. ಅವರೇನು ಮಾಡಿದ್ರು, ನೀನು ಸರಿ ನಾನು ಇಲ್ಲಿ ಬೆಳಗಾವದಲ್ಲಿ ಇದ್ದೀನಿ, ಇಲ್ಲಿಗೆ ಬಂದ್ಬಿಡಮ್ಮ ಅಂದರು. ಸರಿ, ಗೋಕಾಕಿಂದ ಬೆಳಗಾವ್ಗೆ ಹೋದೆ. ಅಲ್ಲಿ ಅವರಲ್ಲಿ ಅವರು ಲಾಯರ್ ಇದ್ದರು, ಗಿರಿಸಾಗರ್ ವಕೀಲರಂತ, ಅವರು ಅಲ್ಲೇ ಇದ್ದರು. ಅವರೇನಂತ ಅಂದರೆ, ಸರಿ ನಾನು ಹಿಂಗೆ ಕಂಪ್ನಿಗೆ ಹೋಗ್ಬೇಕಂತಿದ್ದೀನಿ ಅಂತ ಅಂದಾಗ, ನೀನು ಒಂದು ಕೆಲಸ ಮಾಡು, ಕಮತಗಿ ಕಂಪ್ನಿಗೆ ಹೋಗ್ಬಿಡು, ಅರ್ಶನಗೋಡಿಯವರು ನಂಗೆ ಪರಿಚಯ, ನಾವೊಂದು ಲೆಟ್ರ್ ಕೊಡ್ತೀನಿ ತೊಗೊಂಡೋಗು ಅಂತ ಅಂದರು. ಸೇರಿಸ್ಕೋತಾರೆ ಅಂತಾರೆ. ಅಕಸ್ಮಾತ್ ಆಯಿತು ಸೇರಿಸ್ಕೊಂಡ್ರೆ ಸರಿ, ಇಲ್ಲ ಅಂತ ಅಂದರೆ ನಾನು ನಿಮಗೆ ತಿಳಿಸ್ತೀನಿ ಅಂದೆ. ಅವ್ರ ಹಳೆಯ ಏನಂದರು, ನಿಮ್ಮನ್ನು ನೋಡಿದ ತಕ್ಷಣ ಮಾಲೀಕರು ಓಕೆ ಅಂತಾರೆ, ನೀವು ಹೋಗ್ರಿ, ನೀವು ಅಲ್ಲೇ ಇರ್ತೀರಿ, ನಿಮ್ಮ ಜೀವನನೇ ಅಲ್ಲೇ ಕಳೀತೀರಿ, ಹೋಗ್ರಿ ಅಂತ ಅವರಂದರು. ಸರಿ ಅಂತ ಅಂದ್ಬಿಟ್ಟು ಇವ್ರನ್ನ ಕರ್ಕೊಂಡು ಎಲ್ಲಿ ಕ್ಯಾಂಪು ಅಂತ ಕೇಳಿದ್ವಿ. ದಾವಣಗೆರೆಯಲ್ಲಿರುತ್ತೆ ಅಂದರು. ದಾವಣಗೆರೆಗೆ ಸರಿ ಅಂದ್ಬಿಟ್ಟು ನಾವು ಅಲ್ಲಿಂದ ದಾವಣಗೆರೆಗೆ ಬಂದ್ವಿ. ದಾವಣಗೆರೆಗೆ ಬಂದರೆ ಅಲ್ಲಿಂದ ಕ್ಯಾಂಪ್ ಕಿತ್ತು ಚಿತ್ರದುರ್ಗಕ್ಕೆ ಹೋಗಿದ್ದಾರೆ ಅಂದರು. ಸರಿ ಅಂದ್ಬಿಟ್ಟು ಅಲ್ಲಿಂದ ದಾವಣಗೆರೆಯಿಂದ ಚಿತ್ರದುರ್ಗಕ್ಕೆ ಬಂದ್ವಿ. ಚಿತ್ರದುರ್ಗಕ್ಕೆ ಬರ್ಬೇಕಾದ್ರೆ ರಾತ್ರಿ 10 ಗಂಟೆ ಆಗ್ಬಿಡ್ತು. ಬಸ್ ಸ್ಟ್ಯಾಂಡ್ನಲ್ಲಿ ಇಳ್ಕೊಂಡ್ವಿ, ಜನ ಇಲ್ಲ. ಆಮೇಲೆ ಅಲ್ಲಿ ಕೇಳಿದ್ವಿ, ಈಗ ಕಂಪ್ನಿ ಇಲ್ಲಿ ಯಾವುದೂ ಇಲ್ಲಮ್ಮ, ಮೊನ್ನೆ ಒಂದು ಯಾವುದೋ ಇತ್ತು, ಅದು ಹೊಸದುರ್ಗಕ್ಕೆ ಹೋಗಿದೆ ಅಂದರು. ಆಗ ರಾತ್ರಿ 10 ಗಂಟೆ ಮೇಲಾಗ್ಬಿಟ್ಟಿತ್ತು. ಏನು ಮಾಡೋದು? ಆಮೇಲೆ ಅಲ್ಲಿ ಹೋಗಿ ಕಂಟ್ರೋಲರ್ನ ಕೇಳಿದ್ವಿ, ಯಾವ್ದಾದ್ರು ಮತ್ತೆ ನೆಕ್ಸ್ಟು ಹೊಸದುರ್ಗಕ್ಕೆ ಬಸ್ ಇದೆಯಾ ಅಂತ. ಇಲ್ಲಮ್ಮ, ಇನ್ಯಾವ ಬಸ್ಸು ಇಲ್ಲಿಂದ ಇಲ್ಲ, ಹೊಸದುರ್ಗಕ್ಕಂತೂ ಇಲ್ಲವೇ ಇಲ್ಲ, ನೀವೇನಿದ್ರೂ ಬೆಳಗ್ಗೆ ಹೋಗಬೇಕಾಗ್ತದೆ ಅಂದರು. ಎಲ್ಲಿ ಅಲ್ಲಿ ಯಾರೂ ನಮಗೆ ಪರಿಚಯ ಇಲ್ಲ, 10 ಗಂಟೆ ಮೇಲಾಗೋಗಿದೆ, ಬಸ್ ಸ್ಟ್ಯಾಂಡ್ನಲ್ಲೂ ಯಾರೂ ಇಲ್ಲ, ನಾವಿಬ್ಬರೇ ಕೂತಿದ್ದೀವಿ, ನಿಂತಿದ್ದೀನಿ, ಏನು ಮಾಡೋದು ಅಂತ ಅಂದಾಗ ಒಬ್ಬರು ಇನ್ಯಾವುದೋ ಲಾಸ್ಟ್ ಬಸ್ ಬರೋದು ಬಂತು, ಅಲ್ಲಿ ಇಳಿದ್ರು. ಆಮೇಲೆ ಸರ್ ಇಲ್ಲಿಂದ ಹೊಸದುರ್ಗಕ್ಕೆ ಬಸ್ ಯಾವ್ದಾದ್ರು ಇದೆಯಾ ಅಂತ ಮತ್ತೆ ಅವ್ರನ್ನ ಕೇಳಿದ್ವಿ, ಕಂಡಕ್ಟ್ರನ್ನ. ಇಲ್ಲಿಂದ ಯಾವುದೂ ಇಲ್ಲ, ನೀವೇನಿದ್ರೂ ಬೆಳಗ್ಗೆ ಹೋಗ್ಬೇಕಾಗ್ತದೆ, ಇಲ್ಲಿ ಎಲ್ಲಾದರೂ ನೀವು ಯಾವ ಊರಿಂದ ಬಂದಿದ್ದೀರಿ? ನಾವು ಮೈಸೂರಿಂದ ಬಂದಿದ್ದೀವಿ. ಹಂಗಾದ್ರೆ ನೀವು ಎಲ್ಲಾದರೂ ರೂಮ್ ಮಾಡ್ಕೊಂಡಿದ್ದು ಬೆಳಗ್ಗೆ ಬಸ್ ಇರುತ್ತೆ, ಹೋಗ್ಬೋದಲ್ಲ ಅಂದರು. ಅದಕ್ಕೆ ಸುಮ್ಮನೆ ನಾವು ಒಂಥರ ಸಪ್ಪಗಿದ್ವಿ. ನಿಮ್ಮನ್ನು ನೋಡಿದ್ರೆ ಸಂಭಾವಿತ ಕಣ್ಣಂಗೆ ಕಾಣ್ತಾ ಇದ್ದೀರಾ, ನೋಡಿ ಒಂದು ಕೆಲಸ ಮಾಡಿ, ನೀವೇನೂ ತಿಳ್ಕೊಳ್ಳಲ್ಲ ಅಂದರೆ ನಮ್ಮ ರೂಮ್ಗಳಿದ್ದಾವೆ ಇಲ್ಲಿ, ಕಂಡಕ್ಟ್ರೇ ಎಲ್ಲರೂ ರೂಮ್ ಹಿಡ್ದಿದ್ದೀವಿ, ಅಲ್ಲಿ ಬಂದು ಬೇಕಾದರೆ ನಮ್ಮ ರೂಮ್ನಲ್ಲಿರ್ರಿ, ನಮ್ಮ ರೂಮ್ ಬಿಟ್ಕೊಡ್ತೀನಿ, ಬೇರೆ ರೂಮ್ನಲ್ಲಿ ಇರ್ತೀನಿ ನಾನು. ಆ ವಟಾರ ಇದೆ, ಅಲ್ಲೇ ಮನೆ ಓನರು ಇದ್ದಾರೆ, ಅವ್ರಿಗೆ ಪರಿಚಯ ಮಾಡಿಸ್ತೀನಿ ಅಂದರು. ಅವಾಗ ನಾನು ಸಂಕೋಚದಿಂದ ಆಮೇಲೆ ಇವಳು ನನ್ಗೆ ಅವಳೇನಂದ್ಲು ಅನ್ನಪೂರ್ಣ, ಹೋಗೋಣ ಮಾಲ್ತಿ ಅಂತ. ಸರಿ ಆಯ್ತು ರೀ ಅಂತ ಅಂದ್ವಿ. ನಿಮಗೆ ಹೊಸದುರ್ಗದಲ್ಲಿ ಯಾರಿದ್ದಾರೆ ಅಂದರು. ನಾಟಕ ಕಂಪ್ನಿಗೆ ಹೋಗ್ತಿದ್ದೀವಿ ಅಂದರೆ ಏನಾದ್ರು ತಿಳ್ಕೊಂಡ್ಬಿಡ್ತಾರೇನೋ, ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡೋದು, ನಾವಿಬ್ಬರೇ ಹೆಣ್ಮಕ್ಳಿದ್ದೀವಿ ರಾತ್ರಿ ಹೊತ್ತು ಅಂದ್ಬಿಟ್ಟು, ಇಲ್ಲ ಅಲ್ಲಿ ನಮ್ಮ ಚಿಕ್ಕಪ್ಪ ಇದ್ದಾರೆ, ಅದಕ್ಕೆ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ, ಅದು ಫೋನ್ ನಂಬರ್ ಇದ್ದರೆ ಫೋನ್ ಮಾಡಬೇಕಾಗಿತ್ತು, ಇಲ್ಲ ನಾನು ಫೋನ್ ನಂಬರ್ ಕಳ್ಕೊಂಡ್ಬಿಟ್ಟಿದ್ದೀನಿ ಇಲ್ಲ ಅಂತ ಅಂದ್ವಿ. ಆಮೇಲೆ ಸರಿ ಅಂದ್ಬಿಟ್ಟು ಕರ್ಕೊಂಡೋದ್ರು. ಕರ್ಕೊಂಡೋಗಿ ಆ ಮನೆ ಓನರ್ನ ಪರಿಚಯ ಮಾಡಿಸಿದ್ರು. ಅವ್ರ ಮನೇಲಿ ಹೆಣ್ಮಕ್ಳೆಲ್ಲ ಇದ್ದರು. ಆಮೇಲೆ ಆದರು, ಅಯ್ಯೋ ಅದಕ್ಕೆ ಏನಮ್ಮ ಆಯಿತು, ಪಾಪ ಇಬ್ಬರೇ ಹೆಣ್ಮಕ್ಳು ಬಂದಿದ್ದೀರಿ, ಆಯಿತು ಇರ್ರಿ, ಊಟ ಮಾಡ್ತೀರಾ ಅಂದರು. ನಂಗೆ ತುಂಬ ಸಂಕೋಚ, ಹೊಟ್ಟೆ ಹಸಿವಾಗಿತ್ತು, ಆದರೂ ಇಲ್ಲ ಬೇಡಿ ಅಂದ್ಬಿಟ್ವಿ. ಅಂದ್ಕೊಂಡು ಸರಿ ರೂಮ್ಗೆ ಹೋದ್ವಿ. ರೂಮ್ ಬಿಟ್ಕೊಟ್ಟು ಅವರು ತಮ್ಮ ಪಕ್ಕದ ರೂಮ್ನಲ್ಲಿ, ಅವ್ರ ಫ್ರೆಂಡ್ ರೂಮ್ನಲ್ಲಿ ಆ ಕಂಡಕ್ಟ್ರು ಮಲಗಿದ್ರು. ಆಮೇಲೆ ನಮಗೆ ಊಟ ಇಲ್ಲ, ಹಸಿವಾಗ್ತಾಯಿದೆ, ನಿದ್ದೆ ಬರ್ತಾಯಿಲ್ಲ. ಇವಳಿಗೆ ಅಸ್ತಮ ಅನ್ನಪೂರ್ಣವನಿಗೆ, ಅವರು ಎಳೆತ ಶುರು ಆಗ್ಬಿಡ್ತು, ಸೊಯ್ ಸೊಯ್ ಅಂತ ಎಳೆಯೋದು, ಆಮೇಲೆ ವಾಮಿಟ್ ಮಾಡೋದು. ಅಲ್ಲೇ ರೂಮ್ನಲ್ಲೇ ಬಾತ್ರೂಮ್ ಇತ್ತು ಒಂದಿಷ್ಟು ಚಿಕ್ಕದು, ಅಲ್ಲೇನೋ ಏನೋ ಅವಳು ವಾಮಿಟ್ ಮಾಡಿದ್ದೆಲ್ಲ ತೊಳೆಯೋದು ಬಳಿಯೋದು ಎಲ್ಲ ಮಾಡಿದೆ. ಆಮೇಲೆ ಆ ಸೌಂಡ್ ಕೇಳಿ ಪಕ್ಕದವರು ಬಂದು ಬಾಗಿಲು ತಟ್ಟಿ, ಏನಮ್ಮ ಏನು ತೊಂದರೆ, ಏನೋ ಒಂಥರ ಸೌಂಡ್ ಬರ್ತಿತ್ತಲ್ಲ ಅಂದರು. ಇಲ್ಲ ಸರ್, ಅವ್ರಿಗೆ ಕೆಮ್ಮು ಇದಿದೆ ಅದಕ್ಕೆ ಅಂದೆ. ಆಮೇಲೆ ವಾಮಿಟ್ ಮಾಡಿ ಸುಸ್ತಾಗ್ಬಿಟ್ಟಿದ್ದಾಳೆ, ಹಾಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ರಾತ್ರಿ 1 ಗಂಟೆ ಅವಾಗ ಕಂಡಕ್ಟ್ರ್ ಏನು ಮಾಡಿದ್ರು, ಕರ್ಕೊಂಡು ನನ್ನ ಹೆಗಲ ಮೇಲೆ ಒಂದು ಕೈ ಹಾಕೊಂಡು ಅವಳದು ತನ್ನ ಹೆಗಲ ಮೇಲೆ ಒಂದು ಕೈ ಹಾಕಿಸ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡೋದ್ರು, ಗೌರ್ಮೆಂಟ್ ಆಸ್ಪತ್ರೆ. ಅಲ್ಲಿ ಕರ್ಕೊಂಡೋಗಿ ತೋರಿಸಿ ಒಂದು ಇಂಜೆಕ್ಷನ್ ಮಾಡಿದ್ರು, ಇದು ಮಾಡಿದ್ರು, ಕರ್ಕೊಂಡು ಬಂದ್ವಿ, ಮಲಗಿಸಿದ್ವಿ. ಹೊಟ್ಟೆಗೆ ಊಟನೂ ಇಲ್ಲ, ಇತ್ಲಾಗಿ ಇದು ಬೇರೆ. ಆಮೇಲೆ ಮತ್ತೆ 1 ಗಂಟೆ 2 ಗಂಟೆ ಮೇಲೆ ಮತ್ತೆ ಜೋರು ಶುರು ಆಯಿತು ಅವಳಿಗೆ, ವಾಮಿಟ್ ಆಗೋದು ಇದಾಗೋದು. ಅವಾಗ ಮತ್ತೆ ಬಂದರು, ಏನಮ್ಮ ಇಷ್ಟು ಹುಷಾರಿಲ್ಲ ಅವ್ರಿಗೆ ಅಂಥದ್ರಲ್ಲಿ ನೀವು ಊರಿಗೆ ಬಂದಿದ್ರಲ್ಲ, ಏನು ಮಾಡೋದು ಸರ್, ಹಿಂಗಾಗ್ಬಿಡ್ತು, ಇದ್ದಕ್ಕಿದ್ದಂಗೆ ಆಗ್ಬಿಟ್ಟಿದೆ ಅಂತ. ಸರಿ ಮತ್ತೆ ಕರ್ಕೊಂಡೋದ್ವಿ ಆಸ್ಪತ್ರೆಗೆ, ಅಲ್ಲೇ ಅಡ್ಮಿಟ್ ಮಾಡಿಸ್ಕೊಂಡ್ರು. ರಾತ್ರಿ ಅಲ್ಲೇ ಉಳಿದ್ವಿ. ಆಮೇಲೆ ಅಂದರು, ನೀವು ಇರ್ರಿ, ಬೆಳಗ್ಗೆ ಡಾಕ್ಟ್ರು ಬಂದಾಗ ಚೆಕ್ ಮಾಡ್ತಾರೆ, ನೋಡ್ಕೊತಾರೆ, ಅಲ್ಲಿ ತನಕ ನೀವು ಇರ್ರಿ, ನಾನು ಬೆಳಗ್ಗೆ ಬಂದು ನಿಮ್ಮನ್ನು ಭೇಟಿ ಆಗ್ತೀನಿ ಅಂದರು.
ಹೋದರು ಕಂಡಕ್ಟ್ರು. ಹೋದ್ಮೇಲೆ ನಾನು ಬೆಳತನಕ ಎರಡೆರಡು ನಿಮಿಷಕ್ಕೂ ವಾಮಿಟು, ಹಿಂಗೆ ಹಿಡಿಯೋದು ತೊಗೊಂಡೋಗಿ ಚೆಲ್ಲೋದು, ಹಿಂಗೆ ಹಿಡಿಯೋದು ತೊಗೊಂಡೋಗಿ ಚೆಲ್ಲೋದು, ಹಿಂಗೆ ಮಾಡಿ 7 ಗಂಟೆ ತನಕ ಹೆಂಗೋ ಟೈಮ್ ಪಾಸ್ ಆಯಿತು. ಆಮೇಲೆ ಅವ್ರು ಬಂದು ಇಂಜೆಕ್ಷನ್ ಮಾಡಿದ್ರು, ಇದು ಮಾಡಿದ್ರು, ವಾಮಿಟ್ ಎಲ್ಲ ಕಡಿಮೆ ಆಯಿತು. ಆಮೇಲೆ ಇವ್ರು ಕಂಡಕ್ಟ್ರ್ ಬಂದರು 7 ಗಂಟೆಗೆ ಬಂದು, ಹೆಂಗಿದಾರಮ್ಮ ಏನು ಅಂದರು. ಪರವಾಗಿಲ್ಲ ಸರ್, ನೀವು ಬನ್ನಿ, ಮುಖ ತೊಕ್ಕೊಳ್ಳಿ, ಒಂದು ಚಹಾ ಕುಡಿದು ಬರೋರಂತೆ ಅಂದರು. ಇಲ್ಲ ಪರವಾಗಿಲ್ಲ ಬೇಡಿ ಸರ್, ಮುಖನ ತೊಗೊಳ್ಳೋರಂತೆ ಬನ್ನಿ ಅಂದರು. ಆಸ್ಪತ್ರೆಯಲ್ಲಿ ಅಲ್ಲಿ ಹೊರಗಡೆ ಕಾಂಪೌಂಡಲ್ಲಿ ಒಂದು ನೀರು ಬರ್ತಿತ್ತು, ಅಲ್ಲಿ ಮುಖ ತೊಳ್ಕೊಂಡೆ ಚಹಾ ಕುಡಿಯೋಣ ಬನ್ನಿ ಅಂತ ಅಂದ್ಬಿಟ್ಟು ಹೋಟ್ಲಿಗೆ ಕರ್ಕೊಂಡೋದ್ರು. ಅಲ್ಲೆಲ್ಲ ಬೇರೆ ಕಂಡಕ್ಟರ್ಗಳೆಲ್ಲ ಬಂದು ಕೂತಿದ್ರು. ಅವರೆಲ್ಲ ಒಂಥರ ಕೊಂಕು ಮಾತಾಡ್ತಾರೆ ಇವ್ರಿಗೆ, ಏನು ಏನೋ ಹಕ್ಕಿ ಹಿಡ್ಕೊಂಬಂದವನೆ, ಏನೋ ಒಂದು ಹಕ್ಕಿ ಹಿಡ್ಕೊಂಡು ಏನೇನೋ ಅಂತ ನನಗೆ ಒಂಥರ ಆಗ್ತಾಯಿದೆ, ಏನೋ ಒಂಥರ ಮರ್ಯಾದೆ ಹೋದಂಗೆ ಆ ಥರ. ಪಾಪ ಅಯ್ಯಪ್ಪ ನಮಗೆ ಹೆಲ್ಪ್ ಮಾಡಿದ್ದಾರೆ, ನಾವೇನೂ ಅಂದ್ಕೊಳ್ಳೋಕ್ಕಾಗಲ್ಲ. ಸುಮ್ಮನೆ ತಲೆ ಬಗ್ಗಿಸ್ಕೊಂಡು ಕೂತು ಒಂದು ಕಪ್ ಟೀ ಕುಡ್ಕೊಂಡು ಆಮೇಲೆ ನಾವು ಇವತ್ತು ಡಿಸ್ಚಾರ್ಜ್ ಮಾಡಿದ್ರೆ ನಾನು ಊರಿಗೆ ಹೋಗ್ತೀನಿ ಸರ್, ಡಿಸ್ಚಾರ್ಜ್ ಮಾಡೋಕ್ಕೆ ಒಂಚೂರು ಯಾರು ಪರಿಚಯ ಇದ್ದರೆ ಹೇಳಿಬಿಡಿ ಅಂತ. ಇಲ್ಲಿ ಪರವಾಗಿಲ್ಲ ಸುಮ್ಮನೆ ರೀ, ಹೇಳೋಣ, ಡಾಕ್ಟ್ರು ಬರಲಿ ಅಂದ್ಬಿಟ್ಟು ಕಾಯ್ದಿದ್ದು. ಪಾಪ ಅವತ್ತು ರಜಾ ಹಾಕಿತ್ತು ಅಯ್ಯಪ್ಪ. ರಜಾ ಹಾಕಿ ಅವ್ರಿಗೆ ಡಾಕ್ಟ್ರ್ ಬರೋ ತನಕ ಇದ್ದು, ಹಿಂಗೆ ಅವರು ಊರಿಗೆ ಹೋಗೋದಿದೆ ಅರ್ಜೆಂಟು ಅಂದಾಗ ಸರಿ ಡಿಸ್ಚಾರ್ಜ್ ಮಾಡಿಕೊಟ್ರು. ಅಂದರೆ ನರಕ್ಕೆ ಇಂಜೆಕ್ಷನ್ ಕೊಟ್ಟು ವಾಮಿಟ್ ಆಗಿ ಕಫ ಎಲ್ಲ ಹೋಗಂಗಾಗಿ ಆಮೇಲೆ ಸರಿಯಾದರು. ಆಮೇಲೆ ಬಂದರು. ಅಲ್ಲಿ ಅಡ್ರೆಸ್ ಯಾರು ನಿಮಗೆ ಗೊತ್ತಿದೆಯಾ ಹೋಗೋಕ್ಕೆ, ನಿಮ್ಮ ಚಿಕ್ಕಪ್ಪನ ಮನೆ ಅಂದ್ರಲ್ಲ. ಆವಾಗ ನನಗೆ ಸುಳ್ಳು ಹೇಳೋಕ್ಕೆ ಮನಸ್ಸಾಗಲಿಲ್ಲ. ಯಾಕೆಂದರೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ದೀರಿ ಅಂದಾಗ ನಾನು ಸುಳ್ಳು ಹೇಳೋಕ್ಕೆ ಇಷ್ಟ ಆಗಲ್ಲ. ನಿನ್ನೆ ನಾನು ಸುಳ್ಳು ಹೇಳಿದೆ ನಮ್ಮ ಚಿಕ್ಕಪ್ಪನ ಮನೆಗೆ ಅಂತ. ಅಲ್ಲಿ ಹುಚ್ಚೇಶ್ವರ ನಾಟ್ಯ ಸಂಘ ಕಮತಗಿ ಅಂತ ಕಂಪನಿ ಇದೆ. ಆ ಕಂಪನಿಗೆ ನಾನು ದುಡಿಯೋಕ್ಕೆ ಅವಕಾಶ ಕೇಳೋಕ್ಕೆ ಅಂತ ನಾವು ಹೋಗ್ತಾ ಇರೋದು ಅಂದೆ. ಏನಮ್ಮ ನಿನ್ನೆ ಹೇಳಬಾರ್ದಾಗಿತ್ತ, ಅಲ್ಲಿ ಮ್ಯಾನೇಜರ್ ನಮ್ಮ ಮಾವ, ಅವರು ನಮ್ಮ ಸೋದ ಅತ್ತೆ, ಅವರ ಮಿಸ್ಸಸ್ಸು ಅಂತ ಹೇಳಿದ್ರು. ಆಮೇಲೆ ನಮಗೆ ಒಂಥರ ಸಂತೋಷದ ಕಣ್ಣೀರು ಬಂತು. ಆವಾಗ ಸರಿ ಊಟ ಮಾಡ್ತೀರಾ? ಇಲ್ಲ ಸರ್ ಬೇಡಿ ಊಟ ಅಂತ, ಬೆಳಗ್ಗೆ ತಿಂಡಿ ತಿಂದಿದ್ದೀನಿ ಸಾಕು. ನಮಗೇನು ಅಂತಂದರೆ ಬಸ್ ಪಾಪ ಬಸ್ ಹತ್ರ ಕರ್ಕೊಂಬಂದರು, ಬಸ್ ಹತ್ಸಿದ್ರು. ಬಸ್ ಹತ್ತಿಸಿದ ಮೇಲೆ ಸರಿ ಹೋಗಿ ಬನ್ನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋದರು. ಹೊಟ್ಟೆ ತುಂಬ ಹಸಿವಾಗಿದೆ, ಸುಸ್ತಾಗ್ಬಿಟ್ಟಿದೆ, ಏನಾದರೂ ತಿಂದರೆ ದುಡ್ಡು ಕಡಿಮೆ ಆಗ್ಬಿಡುತ್ತೆ, ಮತ್ತು ವಾಪಸ್ ಹೋಗೋಕ್ಕೆ ದುಡ್ಡಿಲ್ಲ ಕೈಯಲ್ಲಿ, ಖರ್ಚು ಮಾಡಬಾರ್ದು ಅನ್ನೋದೊಂದು. ಆಮೇಲೆ ಹಂಗಿಂಗೆ ಮಾಡಿ ಹೋಗಿ ಅಲ್ಲಿ ಹೊಸದುರ್ಗದಾಗ ಇಳಿದ್ವಿ. ಇಳಿದು ಥಿಯೇಟ್ರು ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರನೇ ಇತ್ತು, ಅಲ್ಲಿ ಹೋದ್ವಿ. ಅಲ್ಲಾದ್ರೆ ಕಾರ್ಕೊಂಡ್ರೆ ಇದ್ದರು, ಲೆಕ್ಕಪತ್ರ ಬರೆಯೋರು. ಕೇಳಿದ್ವಿ ಮಾಲೀಕರು ಇದ್ದಾರಾ ಅಂತ. ಅವರಿಲ್ಲ, ಅವರು ಸ್ಟ್ರಿಕ್ಟ್ ಅಂದರೆ ಸ್ಟ್ರಿಕ್ಟು, ಯಾರ ಹತ್ರನೂ ಹೆಣ್ಮಕ್ಳ ಹತ್ರ ಮಾತಾಡ್ತಿರ್ಲಿಲ್ಲ ಅಯ್ಯಪ್ಪ. ತಲೆ ಬಗ್ಗಿಸ್ಕೊಂಡೆ, ಯಾರಮ್ಮ ಸರ್ ನಮಸ್ತೆ, ಹಾಂ ಹೇಳಿಮ್ಮ ಏನು ಹಿಂಗೆ ಮಾಲೀಕರಿದ್ದಾರಾ? ಅವರಿಲ್ಲ.
ಯಾವಾಗ ಬರ್ತಾರೆ ಸರ್? ಊರಿಗೆ ಹೋಗಿದ್ದಾರೆ ಅವರು, ಯಾವಾಗ ಬರ್ತಾರೆ ಗೊತ್ತಿಲ್ಲ. ಅಂದರೆ ಮತ್ತೆ ಇವತ್ತು ಬರ್ಬೋದಾನ? ಊರಿಗೆ ಹೋದವರು ನಾನು ಇವತ್ತು ಬರ್ತಾರಾ ನಾಳೆ ಬರ್ತಾರಾ ಅಂತ ನಾ ಕೇಳೋಕ್ಕಾಗತ್ತೇನಮ್ಮ? ಊರಿಗೆ ಹೋಗಿದ್ದಾರೆ ಒಟ್ಟಿನಲ್ಲಿ, ಅವ್ರು ಯಾವಾಗ ಬರ್ತಾರೋ ನಮಗೆ ಗೊತ್ತಿಲ್ಲ. ನಿಷ್ಠುರ. ಸರ್, ನಮಗೆ ಅಲ್ಲಿ ನಿಪ್ಪಾಣಿ ಅಜ್ಜಿಯವರು ಇದನ್ನು ಕೊಟ್ಟು ಕಳಿಸಿದ್ರು ಲೆಟ್ರು ಮಾಲೀಕರಿಗೆ ಕೊಡೋಕ್ಕಂತ. ಕೊಡಿ. ನೋಡಿದ್ರು, ವಾಪಸ್ ಕೊಟ್ಟರು. ಸರ್, ಅವರು ಯಾವಾಗ ಬರ್ತಾರೆ ಗೊತ್ತಿಲ್ಲ, ನೀವು ಊಟ ಮಾಡಂಗಿದ್ರೆ ಹೋಗಿ ಬೋರ್ಡಿಂಗ್ನಲ್ಲಿ ಊಟ ಮಾಡಿ, ಅವರು ಬರೋ ತನಕ ಇರ್ತೀನಿ ಅಂದರೆ ಅಲ್ಲೇ ಇರ್ರಿ, ಬಂದಮೇಲೆ ಭೇಟಿಯಾಗ್ರಿ ಅಂದರು. ಆಯಿತು ಸರ್. ಸರಿ, ಕಾಫಿ ಕುಡಿತೀರಾ ಟೀ ಕುಡಿತೀರಾ ಅಂದರು. ಏನು ಬೇಡ, ಕುಡ್ಕೊಂಡು ಬಂದಿದ್ದೀವಿ. ಅವಳಿಗೆ ಒಂಥರ ಏನಪ್ಪ ಇವಳು ಉಪವಾಸ ಸಾಯಿಸ್ತಾಳೆ ನನ್ನ, ಇವಳು ಉಪವಾಸ ಸಾಯ್ತಾಳೆ ಅಂತ. ಆಮೇಲೆ ಸರಿ, ನಾನು ನೋಡಿ ಬೋರ್ಡಿಂಗ್ನಲ್ಲಿ ನಾನು ಹೇಳಿದ್ರೆ ಊಟ ಕೊಡೋದು, ಇಲ್ಲಾಂದರೆ ಕೊಡಲ್ಲ ಅವರು. ಅವಾಗ ಅವಳೇನು ಮಾಡಿದ್ರು, ಸರ್ ನೀವು ಹೇಳಂಗೆ ಹೇಳ್ಬಿಡಿ, ನಾವು ಬೇಕಿದ್ರೆ ಊಟ ಮಾಡ್ತೀವಿ, ಇಲ್ಲಾಂದರೆ ಇಲ್ಲ. ಸರಿ ಹೇಳಿ ಕಳಿಸಿದ್ರು. ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋದರೆ ಹಸಿಮೆಣ್ಸಿನ್ಕಾಯಿ ಸಾಂಬಾರು ಮಾಡಿದರು ಬೋರ್ಡಿಂಗ್ನಲ್ಲಿ, ಅನ್ನ ಸಾರು. ಆ ಹಸಿಮೆಣ್ಸಿನ್ಕಾಯಿ ಸಾರು ಅದಕ್ಕೆ ಒಳ್ಳೆ ರುಚಿ ಹತ್ಬಿಡ್ತು. ಹಂಗೆ ಊಟ ಮಾಡಿದ್ವಿ. ಆಮೇಲೆ ಒಂದು ಗಂಟೆಯಿಂದ ಡಿಸೆಂಟ್ರಿ ಶುರು ಆಗ್ಬಿಡ್ತು. ಪದೇ ಪದೇ ಬಾತ್ರೂಮ್ಗೆ ಹೋದ್ರು ಬೈತಾನೆ, ನೀರಿಂದು ಕಷ್ಟ, ಎಷ್ಟು ಸಲ ಹೋಗ್ತೀರಮ್ಮ, ನೀರು ಕಡಿಮೆ ಬಳಸ್ರಿ ಅಂತಾರೆ. ಆಮೇಲೆ ಹೆಂಗೋ ಆಯಿತು, ಅವತ್ತು ಬರಲಿಲ್ಲ. ಅಲ್ಲಿ ತಬಲಾ ಮಾಸ್ತರ್ ರಂಗಪ್ಪ ಅಂತ ಇದ್ದರು, ಅವರು ಕುಟುಂಬ ಅವರು. ಅವ್ರಿಗೆ ಹೇಳಲ್ಲಿ ಸರಿ ಅಲ್ಲೇ ಉಳ್ಕೊಂಡ್ವಿ, ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ಸ್ನಾನ ಮಾಡ್ತೀರೇನೋ ಮಾಡ್ರಮ್ಮ ಅಂದರು. ಸರಿ ಅಂದ್ಬಿಟ್ಟು ಬಟ್ಟೆ ತೆಗಿಯೋಕೆ ಹೋಗ್ತೀನಿ, ಬ್ಯಾಗ್ ಒಳಗೆ ಇಲಿ ಸೇರಿಕೊಂಡು ಸೀರೆನೆಲ್ಲ ಕಡಿದ್ಬಿಟ್ಟಿದೆ. ಉಟ್ಕೊಳ್ಳೋಕ್ಕೆ ಸೀರೆ ಉಟ್ಕೊಂಡ್ರೆ ಇಲಿ ಕಡ್ದಿದ್ದು ಪೂರ್ತಿ ನೆರಿಗೆಗೆ ಬರ್ತದೆ, ಮೇಲೆ ಎದ್ದು ಕಾಣುತ್ತೆ. ಏನು ಮಾಡೋದು ಅಂದ್ಬಿಟ್ಟು ಮತ್ತೆ ಹಿಂಗಾಗೋಯ್ತಲ್ಲ ಅಂದ್ಬಿಟ್ಟು ಸ್ನಾನ ಮಾಡಿ ಏನು ಬಿಚ್ಚಿದ ಬಟ್ಟೆನೇ ಮತ್ತೆ ಉಟ್ಕೊಂಡು ಕಾದ್ವಿ. ಮಾಲೀಕರು ಬಂದರು. ಅವರು ಅಂದ್ರೆ ಸಿಂಪಲ್ ಅಂದರೆ ಸಿಂಪಲ್ಲು, ದೋತ್ರ ಒಂದು ಶರ್ಟು, ಸಿಂಪಲ್ ಆಗಿದ್ರು. ಮಾಲೀಕರಂತ ನಮಗೆ ಗೊತ್ತಾಗಲಿಲ್ಲ, ನಾವು ನಮಸ್ಕಾರ ಅಂತನೂ ಅನ್ಲಿಲ್ಲ. ಆಮೇಲೆ ಅವರು ರೂಮ್ನಲ್ಲಿ ಒಂದು ಹುಡುಗ ಕರೆಯಕ್ಕೆ ಬಂದ, ಮಾಲೀಕರು ಕರೀತಾರೆ. ಸರಿ ಹೋಗಿ ನಿಂತ್ವಿ. ರೂಮ್ನಲ್ಲಿ ಅವ್ರು ಇರಲಿಲ್ಲ. ಒಳಗಡೆಯಿಂದ ದೇವ್ರ ಪೂಜೆ ಮಾಡಿಕೊಂಡು ಊದಿನ ಕಡ್ಡಿ ಹಚ್ಕೊಂಡು ಬಂದರು. ಯಾರೋ ಇರಬೇಕು ಬಿಡು, ಕೆಲಸದವ್ರು ಯಾರೋ ಇರಬೇಕಂತ ತಿಳ್ಕೊಂಡು ನಾವು ಸುಮ್ಮನಾಗ್ಬಿಟ್ವಿ. ಅಷ್ಟು ಅವ್ರು ಹಂಗಿದ್ರು ಮಾಲೀಕರು, ಒಂಚೂರು ಆಡಂಬರ ಅನ್ನೋದು ಇಲ್ಲವೇ ಇಲ್ಲ ಅವ್ರ ಹತ್ರ. ಆಮೇಲೆ ಕಳ್ಸಪ್ಪ ಒಳಗೆ ಅಂದರು. ಹೋಗಿ ನೋಡಿದ್ರೆ ಇವರೇ ಇಲ್ಲಿ ಓಡಾಡ್ತಿದ್ದವ್ರೆ ಅವರು. ಆಮೇಲೆ ನಮಸ್ಕಾರ ಸರ್, ನಮ್ಗೆ ಗೊತ್ತಾಗಲಿಲ್ಲ ನೀವು ಅಂತ, ಪರವಾಗಿಲ್ಲ ಕೂತ್ಕೊಳ್ಳಿ ಅಂದರು. ಆಮೇಲೆ ಹೇಳ್ತೀವಿ ಈ ಥರ ಲೆಟ್ರ್ ಕೊಟ್ಟು ಕಳಿಸಿದ್ದಾರೆ, ಸಂಬಳ ಎಷ್ಟು ಕೊಡಬೇಕು ಏನು ಅಂದರು. ಮಾಸ್ಟರ್ ಹಿರಣ್ಣಯ್ಯವ್ರ ಕಂಪ್ನೀಲಿ 600 ರೂಪಾಯಿ ಕೊಡ್ತಿದ್ರು ನಮಗೆ. ನೋಡಮ್ಮ, ಅಷ್ಟು ಶ್ರೀಮಂತರ ಕಂಪ್ನಿ ನಮ್ಮದಲ್ಲ, 300 ರೂಪಾಯಿ ಕೊಡ್ತೀವಿ, ಆಯಿತಾ, ಇರ್ತೀರಾ, ನಿನ್ನ ಪಾತ್ರ ನೋಡಿ ಆಮೇಲೆ ಮಾತಾಡ್ತೀವಿ ಅಂದರು. ಸರಿ ಆಯಿತು, ಹಂಗಾರೆ ಬರ್ತೀರಾ? ಆಯಿತು ಸರ್ ಬರ್ತೀನಿ. ಊರಿಗೆ ಹೋಗ್ಬಿಟ್ಟು ಬಟ್ಟೆಗಳನ್ನೆಲ್ಲ ತೊಗೊಂಡು ಮಾಡ್ಕೊಂಡು ಬರ್ತೀನಿ. ಅಡ್ವಾನ್ಸ್ ಏನಾದರೂ ಬೇಕಾ ಅಂದರು. ಪರವಾಗಿಲ್ಲ ಸರ್. ಕೈಲಿ ದುಡ್ಡಿಲ್ಲ ವಾಪಸ್ ಹೋಗೋಕ್ಕೆ. ಆಮೇಲೆ ಇವಳೇನಂದರು, ಏ ಸುಮ್ಮನಿರಮ್ಮ, ನೀ ಬರ್ತೀಯ ಅನ್ನೋದು ಅವ್ರಿಗೆ ಗ್ಯಾರಂಟಿ ಆಗಬೇಕಲ್ಲ, ಅದಕ್ಕೆ ಸ್ವಲ್ಪ ಅಡ್ವಾನ್ಸ್ ಇಸ್ಕೊಂಬಿಡು, ಅಂದರೆ ನೀ ಬರ್ತೀಯ ಅನ್ನೋದು ಗ್ಯಾರಂಟಿ ಆಗ್ತದೆ ಅವ್ರಿಗೆ ಅಂದ್ಬಿಟ್ಟು ಸ್ವಲ್ಪ ಕೊಟ್ಬಿಡಿ ಮಾಲೀಕರೇ ಅಂತ ಅಂದರು. ಆಯಿತು ತಗೊಂಡೋಗ್ರಿ ಅಂದ್ಬಿಟ್ಟು ಕೊಟ್ಟರು. ಕೊಟ್ಟ ಕೂಡಲೇ ಸರಿ ಆಯಿತು ಅಂದ್ಬಿಟ್ಟು ಹೊರಟ್ವಿ. ಹೋಗಿ ಬಸ್ ಸ್ಟ್ಯಾಂಡಿಗೆ ಹೋದ ಕೂಡಲೇ ಮೊದಲು ಹೋಟ್ಲಿಗೆ ಹೋಗಿ ಹೊಟ್ಟೆ ತುಂಬ ತಿನ್ಕೊಂಡು ಆಮೇಲೆ ಊರಿಗೆ ಬಂದು 15-20 ದಿವಸ ಬಿಟ್ಟು ಮತ್ತು ಆಮೇಲೆ ಕಂಪ್ನಿಗೆ ಬಟ್ಟೆ ಗಿಟ್ಟೆ ಎಲ್ಲ ತಗೊಂಡು ಊರಿಗೆ ಹೋದೆ. ಅಂಥ ಒಂದು ಪರಿಸ್ಥಿತಿ ಆಯಿತು ನಮಗೆ. ಒಂದು ಕಂಪ್ನಿಗೆ ಹೋಗಬೇಕಾದ್ರೆ ನಾವು ಅಷ್ಟೆಲ್ಲ ಕಷ್ಟಪಟ್ಟು, ಆ ಮನುಷ್ಯ ಪಾಪ ಕಂಡಕ್ಟ್ರು ಆ ಟೈಮ್ನಲ್ಲಿ, ಅದಕ್ಕೆ ಹೇಳ್ತಾರೆ ನೋಡ್ರಿ ದೊಡ್ಡವರು, ನಮ್ಮ ಮನಸ್ಸು ಚೆನ್ನಾಗಿದ್ದು ಇನ್ನೊಬ್ಬರಿಗೆ ನಾವು ಒಳ್ಳೇದು ಮಾಡಬೇಕು, ಇನ್ನೊಬ್ಬರ ಕಷ್ಟದಲ್ಲಿ ನಾವು ಭಾಗಿಯಾಗಬೇಕು ಅನ್ನೋ ಮನಸ್ಸು ನಮ್ಮಲ್ಲಿ ಇತ್ತಂದರೆ ದೇವರು ನಮ್ಮ ಆಪತ್ಕಾಲದಲ್ಲಿ ತಾನೇ ಬರಲ್ಲ ಸಹಾಯಕ್ಕೆ, ಒಬ್ಬ ಮನುಷ್ಯ ಬೇರೆ ಮನುಷ್ಯನ ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾರೆ ಅಂತ ಹಿರಿಯರು ಹೇಳಿದ್ದು ಕೇಳ್ತಿದ್ದಿದ್ದು ಅದು ನನ್ನ ಜೀವನದಲ್ಲೇ ಅದು ಸತ್ಯ ಆದಂಗಾಯಿತು. ಇಂಥ ಘಟನೆಗಳು ಭಾಳಷ್ಟು ನಡೀತಾ ಇರ್ತದೆ. ಭಾಳಷ್ಟು ಕಷ್ಟಪಟ್ಟಿದ್ದೀವಿ ಕಂಪ್ನಿಗೆ ಬರಬೇಕಾದ್ರೆ. ಮತ್ತು ಒಂದು ಅವ್ರು ಹೇಳ್ಕೊಟ್ಟಿದ್ದನ್ನ ಕಲಿತು ಹೋಗಿ ನಿಲ್ಲಬೇಕಾದ್ರೆ ಅಷ್ಟೇ ಕಷ್ಟ, ಎಲ್ಲ ಕೂತರು ಅದೇ ಡೈಲಾಗೇ ಮಾತಾಡೋದು. ಆಮೇಲೆ ಹೋಗಿ ವಾಶ್ರೂಮ್ನಲ್ಲಿ ಹೋಗಿ ಕೂತರು ಅವರೆಲ್ಲರೂ ಕೇಳೋರು, ಯಾರು ಹೋಗಿದಾರೆ ಒಳಗೆ ಒಂದು ಗಂಟೆ ಆಯಿತು ಅಂತ. ಅಂದರೆ ನಮಗೇನು ಅಂತಂದರೆ ಅಲ್ಲ ಅದಕ್ಕೆ ಹೋಗಿದ್ದೀವಿ ಅನ್ನೋದೇ ಕಲ್ಪನೆ ಇಲ್ಲ, ಬರೀ ನಾಟಕದ ಡೈಲಾಗೇ ಅದು ಇದು ಮಾಡ್ಕೋತಾ ಇರೋದು. ಆ ಥರದ ಅದು ಕಲಿತಿದ್ವಿ ನಾವು. ಆಮೇಲೆ ಅವರು ಮಾಲೀಕರು ಡೈಲಾಗ್ ಹೇಳ್ಕೊಟ್ಬಿಟ್ಟು, ಗೋಕಾಕ್ ಕಂಪ್ನಿ ಮಾಲೀಕರು ಬೆಳಗ್ಗೆ ಒಂದ್ಸಲ ಸಾಯಂಕಾಲ ಒಂದ್ಸಲ ಹೇಳಿಸ್ಕೊಂಡ್ಬಿಡವ ಬಂದು ಅನ್ನೋರು. ಬೆಳಗ್ಗೆ ಪಾಪ ಅವ್ರು ಇನ್ನೂ ಹೇಳ್ತಾನೆ ಇರಲಿಲ್ಲ, ಹೋಗಿ 7 ಗಂಟೆಗೆ ಹೋಗಿ ಕೂತ್ಕೊಂಡ್ಬಿಡ್ತಿದ್ದೆ. ರಾತ್ರಿ ಎಲ್ಲ ನಾಟಕ ಮುಗಿಸ್ಕೊಂಡು ಬರೋರು ಅವರು. ನಾವು ಹೋಗಿ ಕೂತ್ಕೊಂಡು ಕಾಯ್ತಾ ಕೂತಿರೋದು. ಇವರೆದ್ದು ಲೆಟ್ರಿನ್ಗೆ ಹೋದರೆ ಅವರು ಎಷ್ಟೊತ್ತಾತವ ಬಂದು, ಬಾ ಒಂದು ತಾಸು ಆತ್ರಿ ಬಂತು. ಹೌದಾ, ಸರಿ ನಿನ್ನ ಡೈಲಾಗ್ ಹೇಳ್ತಿರು, ನಾವು ಅಳಗಿರ್ತೀನಿ, ಅಕಸ್ಮಾತ್ ತಪ್ಪಿದ್ರೆ ಹ್ಞೂ ಹ್ಞೂ ಅಂತೀನಿ, ನೀ ಇನ್ನೊಂದು ಸಲ ಹೇಳ್ಬೇಕು ಅದನ್ನ. ಆ ಅಕಸ್ಮಾತು ಸರಿ ಇದ್ದರೆ ಹ್ಞೂ ಅಂತೀನಿ, ಮುಂದಕ್ಕೆ ಹೋಗಬೇಕು ಅನ್ನೋರು. ಕೂತ್ಕೊಂಡು ಅವ್ರಿಗೆ ಸರಿ ಇತ್ತಂದರೆ ಹ್ಞೂ ಅನ್ನೋರು, ಮುಂದಕ್ಕೆ ಹೋಗ್ತಿದ್ದೆ. ಆಮೇಲೆ ತಪ್ಪಾದಾಗ ಹ್ಞೂ ಹ್ಞೂ ಅನ್ನೋರು, ಮತ್ತೆ ವಾಪಸ್ ಆ ಥರ ನಾವು ಅವ್ರಿಗೆ ಹಿಂಸೆ ಕೊಟ್ಟು ಅವ್ರ ಕಡೆಯಿಂದ ಹೇಳಿಸ್ಕೊಂಡು ಕಲಿತು ನಾವು ಪಾತ್ರ ಮಾಡ್ತಿದ್ವಿ.
ಈಗ ನೀವು ಅರ್ಶಿನಗೋಡಿ ಅವರಿಂದ ಅಡ್ವಾನ್ಸ್ ತಗೊಂಡು ಊರಿಗೆ ಹೋಗ್ತೀರಿ, ನಿಮ್ಮ ಊರಿಗೆ ಹೋಗ್ತೀರಿ.
ಹಾಂ, ಊರಿಗೆ ಬಂದ್ವಿ.
ಬಂದ್ಮೇಲೆ ಮತ್ತೆ ಎಷ್ಟು ದಿವಸಕ್ಕೆ ಹೋದ್ರಿ, ಹೇಗೆ ನಿಮ್ಮನ್ನು ರಿಸೀವ್ ಮಾಡ್ಕೊಂಡ್ರು ಅವರು?
ಇಲ್ಲ, ಆಮೇಲೆ ನಮಗೆ ಗೊತ್ತಿತ್ತಲ್ಲ ಎಲ್ಲಿ ಕ್ಯಾಂಪ್ ಇದ್ದಿದ್ದು, ನಾವು ಹೋಗಿ ಅಡ್ವಾನ್ಸ್ ತಂದಿದ್ದೆಲ್ಲ ಗೊತ್ತಿತ್ತಲ್ಲ. ಸೀದಾ ಅಲ್ಲಿಗೆ ನಾವು ಒಂದು 8-10 ದಿವಸ ಬಿಟ್ಟು ಬಟ್ಟೆ ಬರೆ ಎಲ್ಲ ತಗೊಂಡು ಅಲ್ಲಿಗೆ ಬಂದ್ವಿ. ಬಂದಮೇಲೆ ಅವ್ರವ್ರಿಗೆ ಮನೆ ಬಾಡಿಗೆ ಕೊಡ್ತಿದ್ರು ಅವಾಗ. ಒಂದೊಂದು ಅವ್ರ ಮನೆ ಬೇರೆ ಮನೆ ಮಾಡ್ಕೊಂಡಿರೋಕ್ಕೆ ಬೋರ್ಡಿಂಗಿಂದ ಊಟ ತರಿಸ್ಕೊಂಡು ಊಟ ಮಾಡೋರು ಮಾಡ್ಬೋದು. ಅಕಸ್ಮಾತ್ ಅವರು ಮಾಡಲಿಲ್ಲ ಇಲ್ಲ ಅಂದರೆ ಅದಕ್ಕೆ ದುಡ್ಡು ಕೊಡ್ತಿದ್ರು ಅವರು. ಮನೆ ಬಾಡಿಗೆ ಅಂದರೆ ಅವಾಗೆಲ್ಲ ಕಡಿಮೆ, 30 ರೂಪಾಯಿ ಮನೆ ಬಾಡಿಗೆ ಕೊಡೋರು, 30 ರೂಪಾಯಿ. ಆಮೇಲೆ ಒಂದು 50 100 ರೂಪಾಯಿ 50 ರೂಪಾಯಿನ ಏನೋ ಊಟದ್ದು ಕೊಡ್ತಿದ್ರು. ಹೀಗಾಗಿ ನಾವು ಮನೆ ಮಾಡ್ಕೊಂಡಿರ್ತಿದ್ವಿ, ಅಲ್ಲಿರ್ತಿದ್ವಿ, ಬೋರ್ಡಿಂಗಿಂದ ಊಟ ತರಿಸ್ಕೊಂಡು ಮಾಡ್ತಿದ್ವಿ. ಆಮೇಲೆ ಸರಿಗೆ ದಿವಸ ಬೆಳಗ್ಗೆ ಪ್ರಾಕ್ಟೀಸ್ ಇರ್ತಿತ್ತು, ಹೋಗ್ತಿದ್ವಿ. ಮಾತಿನ ಪ್ರಾಕ್ಟೀಸು ಒನ್ ಟೈಮ್ ಇಡ್ತಿದ್ರು, ಹಾಡಿನ ಪ್ರಾಕ್ಟೀಸು ಒನ್ ಟೈಮ್ ಇಡ್ತಿದ್ರು, ಮ್ಯೂಸಿಕ್ ಜೊತೆಯಲ್ಲಿ ಹಾಡೋ ಅಂಥದ್ದು. ಹಿಂಗೆ ಮಾಡಿ ಪ್ರಾಕ್ಟೀಸ್ ಆಗಿ ನಮಗೆ ಪೂರ್ತಿ ಒಂದು ಡೈಲಾಗು ತಪ್ಪಲಾರ್ದಂಗೆ ಆದಾಗ ನಮ್ಮನ್ನು ಸ್ಟೇಜಿಗೆ ನಿಲ್ಲಿಸ್ತಿದ್ರು.
ಹ್ಮ್.
ಮುಗಿಲ ಮ್ಯಾಲೆ ಸಾವಿರಾರು ಹರಡಿದಂಗ ಕನ್ನಡಿ ಚೂರು, ಮುಗಿಲ ಮ್ಯಾಲೆ ಸಾವಿರಾರು ಹರಡಿದಂಗ ಕನ್ನಡಿ ಚೂರು, ನೋಡಲಾರೆ ಕಣ್ಣ ಕುಕ್ಕಿ, ನೋಡಲಾರೆ ಕಣ್ಣ ಕುಕ್ಕಿ, ನಗ್ತಾವ ಬೆಳ್ಳಿ ಚುಕ್ಕಿ, ಮುಗಿಲ ಮ್ಯಾಲೆ ಸಾವಿರಾರು ಹರಡಿದಂಗ ಕನ್ನಡಿ ಚೂರು, ಮುಗಿಲ ಮ್ಯಾಲೆ ಸಾವಿರಾರು ಹರಡಿದಂಗ ಕನ್ನಡಿ ಚೂರು. ಜಗದ ತುಂಬ ಚಂದ್ರನ ಕಾಂತಿ, ಮನಸ್ಸಿನಾಗ ಏನೋ ಭ್ರಾಂತಿ, ಜಗದ ತುಂಬ ಚಂದ್ರನ ಕಾಂತಿ, ಮನಸ್ಸಿನಾಗ ಏನೋ ಭ್ರಾಂತಿ, ಬಿಚ್ಚಿದಂಗ ಬಯಕೆಯ ಕುಣುಕಿ, ಬಿಚ್ಚಿದಂಗ ಬಯಕೆಯ ಕುಣುಕಿ, ಚುಚ್ಚುತ್ತಾವ ಚಿತ್ತವ ಕೆಣಕಿ, ಮುಗಿಲ ಮ್ಯಾಲೆ ಸಾವಿರಾರು ಹರಡಿದಂಗ ಕನ್ನಡಿ ಚೂರು, ಮುಗಿಲ ಮ್ಯಾಲೆ ಸಾವಿರಾರು ಹರಡಿದಂಗ ಕನ್ನಡಿ ಚೂರು. ಚಿಪ್ಪು ಸಿಡಿದು ಜಾತಿ ಮುತ್ತು ಚೆಲ್ಲಿದಂಗ ಪಾರಿಜಾತ, ಚಿಪ್ಪು ಸಿಡಿದು ಜಾತಿ ಮುತ್ತು ಚೆಲ್ಲಿದಂಗ ಪಾರಿಜಾತ, ಅರಳಿ ಪ್ರಿಯಗ ಕಾಯುತ್ತಾವ, ಅರಳಿ ಪ್ರಿಯಗ ಕಾಯುತ್ತಾವ, ಉರುಳಿ ನೆಲಕ ಬೀಳುತ್ತಾವ, ಮುಗಿಲ ಮ್ಯಾಲೆ ಸಾವಿರಾರು ಹರಡಿದಂಗ ಕನ್ನಡಿ ಚೂರು, ಮುಗಿಲ ಮ್ಯಾಲೆ ಸಾವಿರಾರು ಹರಡಿದಂಗ ಕನ್ನಡಿ ಚೂರು, ನೋಡಲಾರೆ ಕಣ್ಣ ಕುಕ್ಕಿ, ನೋಡಲಾರೆ ಕಣ್ಣ ಕುಕ್ಕಿ, ನಗತಾವ ಬೆಳ್ಳಿ ಚುಕ್ಕಿ, ಮುಗಿಲ ಮ್ಯಾಲೆ ಸಾವಿರಾರು ಹರಡಿದಂಗ ಕನ್ನಡಿ ಚೂರು, ಮುಗಿಲ ಮ್ಯಾಲೆ ಸಾವಿರಾರು ಹರಡಿದಂಗ ಕನ್ನಡಿ ಚೂರು.
dharmapeetha.